ಪ್ರಜ್ಞೆಯ ಪ್ರತಿಧ್ವನಿಗೆ ಸ್ವಾಗತ. ನಮಸ್ಕಾರ ಮಿತ್ರರೇ. ಈ ಜಗತ್ತಿನಲ್ಲಿ ಎಲ್ಲವೂ ಪ್ರೀತಿಯ ಸುತ್ತಲೇ ನಾಟಿದೆ. ಪ್ರೀತಿ ನಿಜಕ್ಕೂ ಏನಾಗಿದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಪ್ರೇಮವು ಕೇವಲ ಬಾಹ್ಯ ಸಂಬಂಧವಷ್ಟೇ ಅಲ್ಲ, ಅದು ಒಂದು ದಾರಿಯಾಗಿದೆ, ಆತ್ಮಜ್ಞಾನದ ಮತ್ತು ಶ್ರೇಷ್ಠತೆಯ ಹಾದಿಯಾಗಿದೆ. ಪ್ರೇಮವನ್ನು ಬೋಧಿಸಲು ನಾನು ಒಂದು ನುಡಿಯನ್ನು ನಿಮಗೆ ನೆನಪಿಸುತ್ತೇನೆ. ಯಾರು ಎಲ್ಲ ಜೀವಿಗಳಲ್ಲೂ ನನ್ನನ್ನು ನೋಡುತ್ತಾರೆ ಮತ್ತು ನನ್ನಲ್ಲೆಲ್ಲ ಜೀವಿಗಳನ್ನು ನೋಡುತ್ತಾರೆ, ಅವರ ಪ್ರೀತಿ ಶ್ರೇಷ್ಠವಾದುದು. ಇದು ಭಗವದ್ಗೀತೆಯಲ್ಲಿ ಹೇಳಿರುವ ತತ್ವ. ಒಂದು ದಿನ ರಾಧಾ ನನ್ನ ಬಳಿ ಬಂದಳು. ಕೃಷ್ಣ, ಪ್ರೇಮದ ಅರ್ಥ ಏನು ಎಂದು ಕೇಳಿದಳು. ನಾನು ಹೇಳಿದೆ, ರಾಧೆ, ಪ್ರೇಮವೆಂದರೆ ಕೇವಲ ಒಬ್ಬರನ್ನು ಹೊಂದಲು ಹೊರಟಿರುವ ಆಸೆ ಅಲ್ಲ, ಪ್ರೇಮವೆಂದರೆ ತ್ಯಾಗ. ಪ್ರೇಮವೆಂದರೆ ನಿಮ್ಮ ಸರ್ವಸ್ವವನ್ನು ಇತರರ ಆನಂದಕ್ಕಾಗಿ ಅರ್ಪಿಸುವ ಶಕ್ತಿ. ಈ ತತ್ವವನ್ನು ನಾನು ಜೀವಂತ ಮಾಡಿದೆ. ಗೋಕುಲದಲ್ಲಿ ನಾನು ಎಲ್ಲರೊಂದಿಗೆ ಪ್ರೀತಿಯಿಂದ ನಡೆದುಕೊಂಡೆ. ನನ್ನ ಪ್ರೀತಿಯು ಯಾರಿಗೂ ಸಂಬಂಧಿತವಾಗಿರಲಿಲ್ಲ, ಅದು ಎಲ್ಲ ಜೀವಿಗಳಲ್ಲಿ ಹರಿದಿತ್ತು. ಪ್ರೇಮವು ಮಾಯೆಯ ಪಕ್ಕದಲ್ಲಿರುವ ಸತ್ಯವಾಗಿದೆ. ಪ್ರೇಮವು ಮೂರು ಹಂತಗಳಲ್ಲಿ ನಮ್ಮ ಜೀವನದಲ್ಲಿ ಕಾಣಿಸಬಹುದು. ಒಂದು, ಸ್ವಾರ್ಥ ಪ್ರೇಮ. ನಾವು ಪ್ರೀತಿಯನ್ನು ಕೇವಲ ನಮ್ಮ ಉಲ್ಲಾಸಕ್ಕೆ ಬಳಸುತ್ತೇವೆ. ಇದು ಪ್ರೀತಿಯ ಆರಂಭದ ಹಂತ. ಎರಡು, ಸಾಮಾನ್ಯ ಪ್ರೀತಿ. ನಾವು ಪ್ರೀತಿಯಲ್ಲಿ ಲಾಭ ನಷ್ಟವನ್ನು ನೋಡುತ್ತೇವೆ. ಇದು ಬಹಳಷ್ಟು ಜನರಿಗೆ ಪರಿಚಿತವಾಗಿದೆ. ಮೂರು, ನಿರ್ಲಿಪ್ತ ಪ್ರೇಮ. ಇದು ಪರಮ ಪ್ರೀತಿ. ಇದು ಬಾಹ್ಯ ಕೊಂಡಾಣಗಳಿಂದ ಮುಕ್ತವಾಗಿದೆ. ಈ ಹಂತದಲ್ಲಿ ನಾವು ಪ್ರೀತಿಯನ್ನು ದೈವದ ರೂಪದಲ್ಲಿ ನೋಡುತ್ತೇವೆ. ನೀವು ಪ್ರೀತಿಯನ್ನು ಹೇಗೆ ತಿಳಿಯಬಹುದು? ಸ್ವಾನುಭಾವವನ್ನು ಅರಿತುಕೊಳ್ಳಿ, ನಿಮ್ಮ ಮನಸ್ಸಿನ ಶುದ್ಧತೆಯನ್ನು ಅರಿತುಕೊಳ್ಳಿ. ಪ್ರೇಮವು ಕೇವಲ ನಕಾರಾತ್ಮಕತೆಯೊಂದಿಗೆ ಪ್ರಾರಂಭವಾಗುವುದು ಸಾಧ್ಯವಿಲ್ಲ. ತ್ಯಾಗವನ್ನು ಅಭ್ಯಾಸ ಮಾಡಿರಿ. ತ್ಯಾಗವೇ ಪ್ರೀತಿಯ ಮೂಲಭೂತ ಅಂಶವಾಗಿದೆ. ಪ್ರಕೃತಿಯೊಂದಿಗೆ ಸಂಪರ್ಕ ಹೊಂದಿರಿ. ನಾನು ಯಮುನಾ ನದಿಯ ತೀರದಲ್ಲಿ ಪ್ರಕೃತಿಯೊಂದಿಗೆ ಆಳವಾದ ಸಂಬಂಧವನ್ನು ಬೆಳೆಸಿದೆ. ಇದು ನನಗೆ ಪ್ರೇಮದ ನಿಜವಾದ ಅರ್ಥವನ್ನು ಕಲಿಸಿತು. ಅರ್ಜುನನಿಗೆ ನಾನು ಗೀತೋಪದೇಶವನ್ನು ನೀಡಿದಾಗ ನಾನು ಅವನಿಗೆ ಹೇಳಿದ ತತ್ವ ಒಂದೇ: ಪ್ರೇಮವು ನಿಮ್ಮ ಕರ್ತವ್ಯವನ್ನು ಪವಿತ್ರವಾಗಿ ನೆರವೇರಿಸುವ ಹಾದಿಯಾಗಿದೆ. ಯಾರಿಗಾಗಿ ನೀವು ಪ್ರೀತಿಯಿಂದ ಕೆಲಸ ಮಾಡುತ್ತೀರಿ, ಅದು ಪ್ರೀತಿಯ ಸಂಕೇತ. ನಿಮ್ಮ ಜೀವನದಲ್ಲಿ ಪ್ರೀತಿ ಅರ್ಥಪೂರ್ಣವಾಗಿ ಹರಿಯಲಿ. ಪ್ರೇಮವನ್ನು ನೀವು ಧರ್ಮವಾಗಿ ಬೆಳೆಸಿ, ತ್ಯಾಗವನ್ನು ಪ್ರೀತಿ ಮಾಡಿ ಮತ್ತು ಶ್ರೇಷ್ಠತೆಯನ್ನು ಶ್ರದ್ಧೆಯಿಂದ ಸೇರಿಸಿ. ಈ ಸಂದೇಶ ನಿಮ್ಮ ಮನಸ್ಸಿಗೆ ಮತ್ತು ಹೃದಯಕ್ಕೆ ಸ್ಪರ್ಶಿಸಿತ್ತ? ನಿಮ್ಮ ಪ್ರೀತಿಯ ಹಾದಿಯನ್ನು ಹೊತ್ತುಕೊಂಡು ಹೋಗುವುದಕ್ಕೆ ಈ ಕತೆ ಉಪಯುಕ್ತವಾಗಲಿ. ದಯವಿಟ್ಟು ಈ ವಿಡಿಯೋವನ್ನು ಇತರರೊಂದಿಗೆ ಹಂಚಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಮತ್ತು ಬೆಂಬಲ ನಮ್ಮನ್ನು ಇನ್ನೂ ಹೆಚ್ಚು ಸಂತೋಷದಿಂದ ತುಂಬಿಸುತ್ತದೆ. ಧನ್ಯವಾದಗಳು.